ಹಾಯ್ ಡಾಕ್ಟ್ರೇ.
ಹಾಯ್.
ಈಗ ಲಾಸ್ಟ್ ವಿಡಿಯೋಲಿ ನೀವು ಟೆಂಪರ್ ಟ್ಯಾಂಟ್ರಮ್ಸ್ ಬಗ್ಗೆ ಹೇಳ್ತಿದ್ರಿ, ಅದು ಒಂದು ಡೆವಲಪ್ಮೆಂಟ್ ಪಾರ್ಟು, ಅದು ಕೂಡ ನೆಸಸರಿ ಇರುತ್ತೆ ಅಂತ.
ಹೌದು,
ಬಟ್ ಕೆಲವೊಂದು ಸಲ ತುಂಬಾ ಅಗ್ರೆಸಿವ್ ಆಗಿಬಿಡ್ತಾರೆ ಮಕ್ಕಳು, ಆವಾಗ ಪೇರೆಂಟ್ಸು ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ. ಸೊ ಆ ಟೈಮಲ್ಲಿ ಏನು ಮೆಜರ್ಸ್ ತೊಗೊಬೋದು?
ಕರೆಕ್ಟಾಗಿ ಕೇಳಿದ್ರಿ. ಎಲ್ಲ ಟೆಂಪರ್ ಟ್ಯಾಂಟ್ರಮ್ಸ್ ಮೈಲ್ಡ್ ಆಗಿರೋದಿಲ್ಲ, ಕೆಲವೊಂದು ತುಂಬ ಸೀರಿಯಸ್ ಲೆವೆಲಿಗೂ ಹೋಗುತ್ತೆ. ಈ ಆ, ಕೆಲವೊಂದು ಪಾಯಿಂಟ್ಸ್ನ ನಾನೇನು ಹೇಳ್ತೀನೋ ಅದನ್ನು ಪೇರೆಂಟ್ಸ್ ಫಾಲೋ ಮಾಡ್ಬೋದು. ಮೊದಲನೇದಾಗಿ ಬಂದ್ಬಿಟ್ಟು ನಿಮಗೆ ಗೊತ್ತಾಗಬೇಕು ದಟ್ ಯಾವ ಚೇಂಜ್ ಆಫ್ ಬಿಹೇವಿಯರ್ ಆದರೆ, ಅಂದರೆ ಎನ್ವೈರ್ಮೆಂಟ್ ಚೇಂಜ್ ಆದರೆ ನಮ್ಮ ಮಗು ಈ ಥರ ಬಿಹೇವಿಯರ್ನ ಸ್ಟಾರ್ಟ್ ಮಾಡುತ್ತೆ ಅನ್ನೋದು ನೀವು ಫಸ್ಟ್ ಲಿಸ್ಟ್ ಔಟ್ ಮಾಡ್ಕೋಬೇಕು. ಸಪೋಸ್ ಶಾಪಿಂಗ್ ಹೋಗೋ ಮುಂಚೆ ನಿಮ್ಮ ಮಗು ಈ ಥರ ಎಲ್ಲ ಶುರು ಮಾಡ್ತಾ ಇದೆ ಅಲ್ಲ, ಶಾಪಿಂಗಲ್ಲಿ ಮಾಲ್ ಒಳಗೆ ಹೋದಾದ್ಮೇಲೆ ಈ ಥರ ಬಿಹೇವಿಯರ್ ಮಾಡ್ತಾ ಇದೆ ಅಂದರೆ ಮಗುಗೆ ಮುಂಚೆನೇ ಊಟ ಕೊಡಿ, ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಸಿ, ನಂತರ ಅದನ್ನು ಕಾಮ್ ಮಾಡಿಸಿ ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈಗ ಸಿಚುವೇಶನ್ ಆಗಿ ಬಂದಿದೆ, ಟೆಂಪರ್ ಟ್ಯಾಂಟ್ರಮ್ ಮಗು ಮಾಡ್ತಾ ಇದೆ, ಆಗ ಪೇರೆಂಟ್ಸು ಕಾಮ್ ಆಗಿರಬೇಕು, ಫರ್ಮ್ ಆಗಿರಬೇಕು ಮತ್ತು ಕನ್ಸಿಸ್ಟೆಂಟ್ ಆಗಿರಬೇಕು. ನೀವು ಆ ಟೈಮಲ್ಲಿ ಸಡನ್ನಾಗಿ ಬಿಹೇವಿಯರ್ ಚೇಂಜ್ ಮಾಡಿ ಇದನ್ನು ಅವ್ನು ಮಾಡ್ತಾ ಇದ್ದಾನೆ, ಅವ್ನಿಗೆ ಏನು ಬೇಕೋ ನಾನು ಕೊಟ್ಬಿಡ್ತೀನಿ ಅನ್ನೋದು ನೀವು ಹೇಳಿಬಿಟ್ರೆ ಅದಕ್ಕೆ ಗೊತ್ತಾಗುತ್ತೆ, ಓಕೆ ಇದನ್ನು ಮಾಡೋದ್ರಿಂದ ನನಗೆ ಅಡ್ವಾಂಟೇಜ್ ಇದೆ, ನನಗೆ ಏನು ಬೇಕೋ ಅದು ಸಿಕ್ಬಿಡುತ್ತೆ ಅಂತ. ಈ ಬಿಹೇವಿಯರು ಸಿಕ್ಸ್ ಇಯರ್ಸ್ ಆದಮೇಲೂ ನೀವು ಅದು ನಿಲ್ಲಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಮೂರನೇದು ನಾನೇನು ಹೇಳ್ತಾ ಇದ್ದೀನಿ ಅಂದರೆ time in and time out ಅಂತ. ಟೈಮ್ ಇನ್ ಅಂದರೆ ಏನು, ಈ ಥರ ಟೆಂಪರ್ ಟ್ಯಾಂಟ್ರಮ್ ಆದಾಗ ಮಗುಗೆ ತಾನಾಗೆ ಒಂದು ಜಾಗದಲ್ಲಿ ಆ ಬಿಹೇವಿಯರ್ ಎಲ್ಲಿ ಆಗ್ತಿರುತ್ತಲ್ಲ ಆ ಜಾಗ ಬಿಟ್ಟು ಬೇರೆ ರೂಮಲ್ಲಿ ಒಂದು ಸ್ವಲ್ಪ ಹೊತ್ತು ಅದನ್ನು ಬಿಟ್ಬಿಡಬೇಕು. ಸ್ವಲ್ಪ ಹೊತ್ತು ಅಂದರೆ ಜಸ್ಟ್ ಒನ್ ಮಿನಿಟಿಂದನೇ ಶುರು ಮಾಡಬೇಕು ನೀವು. ಬಟ್ ಮಗುನ ಬೇರೆ ರೂಮಲ್ಲಿ ಇಟ್ಟಾಗ ನಿಮ್ಮ ಅಬ್ಸರ್ವೇಷನ್ ಕೂಡ ಇರಬೇಕು, ಅದು ಗೊತ್ತಾಗ್ದೇ ನೀವು ಅದನ್ನು ನೋಡ್ತಾ ಇರಬೇಕು. ಇಂಜೂರಿಯಸ್ ಆಬ್ಜೆಕ್ಟ್ಸಿಂದ ಅದನ್ನು ದೂರ ಇಡಿ. ಒಬ್ಬರೇ ಒಂದು ರೂಮಲ್ಲಿ ಕೂತಾಗ ಅದಕ್ಕೆ ರಿಯಲೈಸ್ ಆಗುತ್ತೆ ದಟ್ ಅದು ಯಾಕೆ ಅಷ್ಟು ಸಡನ್ನಾಗಿ ಅಗ್ರೆಸಿವ್ ಆಯಿತು, ಬಿಹೇವಿಯರ್ ಚೇಂಜ್ ಯಾಕೆ ಆಗ್ತಾ ಇದೆ. ಅದಾದಮೇಲೆ ಮಗು ವಾಪಸ್ ಬರುತ್ತಲ್ಲ, ಟೈಮ್ ಔಟ್ ಅಂತೀವಿ, ಬಂದಾಗ ಅಷ್ಟೇ ಪ್ರೀತಿಯಿಂದ ಅದನ್ನು welcome ಮಾಡಿ. ಸೊ ನಾಲ್ಕನೇದು ಪನಿಷ್ಮೆಂಟ್. ಕೆಲವೊಂದು ಪೇರೆಂಟ್ಸು ಅದು ಅಗ್ರೆಷನ್ ಮಾಡ್ತಾ ಇದೆ ಅಂದರೆ ಅದಕ್ಕೆ ಹೊಡೆಯೋದು, ಫಿಸಿಕಲ್ ಅಬ್ಯೂಸ್ ಮಾಡ್ತಾರೆ. ಸೊ ಫಿಸಿಕಲ್ ಹಿಟ್ ಪನಿಷ್ಮೆಂಟ್ ಅಂತೂ ಇದರಲ್ಲಿ ವರ್ಕ್ ಆಗೋದಿಲ್ಲ. ಯಾವಾಗಲೂ ಪನಿಷ್ಮೆಂಟ್ ಎಷ್ಟು ಮೈಲ್ಡ್ ಆಗಿರ್ಬೇಕಂದ್ರೆ, ಇವತ್ತು ನೀನು ಇದು ಮಾಡಿದ್ರೆ ನಾನು ನಿನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಆಟಾಡೋದಕ್ಕೆ ಇವತ್ತು ಬಿಡೋದಿಲ್ಲ, ಈ ಥರದ್ದು ತುಂಬ ಚಿಕ್ಕ ಚಿಕ್ಕ ಪನಿಷ್ಮೆಂಟ್ ಇರಬೇಕೇ ಹೊರತು ಫಿಸಿಕಲ್ ಪನಿಷ್ಮೆಂಟ್ ಇರಬಾರ್ದು. ಯಾಕಂದರೆ ನೋಡಿ, ಅವರಿಗೆ ಒಂದು ಕ್ರೈಮ್ ಥರ ಆಗೋಗುತ್ತೆ ನೀವು ಆ ಥರ ಪನಿಷ್ಮೆಂಟ್ ಮಾಡಿದಾಗ. ಸೊ ಆ ಕ್ರೈಮ್ ಕ್ಯಾನ್ಸಲ್ ಆಗೋಗುತ್ತೆ, ನಾನು ಮಾಡಿದ ತಪ್ಪು ಹೊಡೆಸ್ಕೊಂಡ್ಬಿಟ್ರೆ ಕ್ಯಾನ್ಸಲ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾದರೆ ಸೊ ಅವರಿಗೆ ಆ ಫಿಸಿಕಲ್ ಪನಿಷ್ಮೆಂಟ್ ಕೂಡ ಎಫೆಕ್ಟ್ ಆಗೋದಿಲ್ಲ.
Okay, thank you.
You are welcome.